Per head ಎಷ್ಟಾಗುತ್ತೆ?
ಅಲ್ಲ, ಜೀಪಿ 800. 5 ಮೆಂಬರ್ ಒಂದು ಜೀಪಿಗೆ 5 ಜನ.
ಜೀಪಿಗೆ 800? ಉಗಿಯೋದೆಲ್ಲ ಎಲೆ ಅಡಿಕೆ ಹಾಕೊಂಡು ಉಗಿಬೇಕು, ನಾಚಿಕೆ ಆಗ್ಬೇಕಿಂತರಿಗೆಲ್ಲ. ಸೊ ಜರಿ ಫಾಲ್ಸಿಗೆ ಹೋಗ್ಬೇಕಂದ್ರೆ ಇಲ್ಲಿ ಲೈನ್ ಮಾಡ್ಬೇಕು, ಲೈನ್ ಪ್ರಕಾರನೇ ಹೋಗ್ಬೇಕಂತ. ಇವರೆಲ್ಲ ನಮ್ಮ ದಾವಣಗೆರೆಯವ್ರಂತ ಇವರೆಲ್ಲ.
ನಮ್ಮನ್ನು ಕೇಳ್ಗುರು, ನಾವು ದಾವಣಗೆರೆಯವರು.
ಇಲ್ಲೊಂದು
ಯಾಕೆ ಬೇರೆ ಊರಿಗೆ ಬಂದ್ಬಿಡ್ರಲ್ಲ, ನಮ್ಮನ್ನೇ ಮರ್ತ್ಬಿಡೋದ?
ಜೀಪ್ ಒಳಗೆ ಹತ್ತಿದೀವಿ ಈಗ. ನಮ್ಮ ನಡೆ ಜರಿ ಫಾಲ್ಸ್ ಕಡೆಗೆ.
ಗಾಡಿ ಪಾಸ್ ಆಗತ್ತಾ?
ಅಲ್ಲ, ಒಂದ್ ಕಡೆ ಹೋಗ.
ರೋಡಲ್ಲಿ ಹೋಗಕ್ಕೆ ಇಲ್ಲಿಂದ ಅಲ್ಲಿಗೆ ಕಾರ್ ಮೂವ್ ಮಾಡಕ್ಕೆ ಒಂದ್ ಗಂಟೆ ಮಾಡ್ತಾರೆ.
ಹಾ.
ಅಂತದ್ರಲ್ಲಿ ಈ ರೋಡಲ್ಲಿ ತಗೊಂಡ್ ಬಂದು ಹಾಕೊಂಡು ಪಲ್ಟಿ ಮಾಡ್ಕೊಂಡು ಕಾಫಿ ಕುಡ್ಕೊಂಡು.
ಗುರು, ನೀರಿನ ಸೌಂಡ್ ಇಲ್ಲಿ ತನಕ ಕೇಳಿಸ್ತೈತೆ ನೋಡಿ. ಎಷ್ಟು ದೂರ ಹೋಗುತ್ತೆ ಜರಿ ಫಾಲ್ಸ್ ಇಲ್ಲಿಂದ?
5 ಕಿಲೋಮೀಟರ್.
ಹೆಂಗ್ ಹೋಗ್ಬೇಕದು?
ಜೀಪ್ ಬರುತ್ತೆ.
ಓಕೆ, ಜೀಪಿಂದ ಈಗ ನಾವು ವಾಪಸ್ ಬಂದ್ವಲ್ಲ ಹಿಂಗೆ?
800 ರುಪೀಸ್ ಜೀಪು, 5 ಜನ ಒಂದು ಜೀಪಿಗೆ.
ಅಲ್ಲ, ಈಗ ಬಂದ್ವಲ್ಲ ಅದೇ ರೂಟ?
ಅಲ್ಲೇ ಹೋಗ್ಬೇಕು. ಅಲ್ಲೊಂದು ಗೇಟ್ ಹಂಗಿತ್ತು ನೋಡಿ ಅಡ್ಡ, ಅಲ್ಲಿಗೆ ಹೋಗ್ಬೇಕು.
ಹಾ, ಕಂಪಲ್ಸರಿ ಜೀಪಲ್ಲೇ ಹೋಗ್ಬೇಕಾ?
ಹೌದು, ಅಲ್ಲಿ ಇದು 4x4 ಹೋಗ್ಬೇಕು.
ಹಾ.
ಫುಲ್ ಇದಾಗಿದೆ, ರೋಡ್ ಸರಿ ಇಲ್ಲ.
ಹ್ಞೂ ಹ್ಞೂ ಜೀಪಲ್ಲೇ ಹೋಗುತ್ತಲ್ಲ?
ಜೀಪರ್ ಹೋಗುತ್ತೆ.
ಪರ್ ಹೆಡ್ ಎಷ್ಟಾಗುತ್ತೆ?
ಅಲ್ಲ, ಜೀಪಿ 800. 5 ಮೆಂಬರ್ ಒಂದು ಜೀಪಿಗೆ 5 ಜನ.
ಜೀಪಿಗೆ 800? ನಾವು 4 ಮೆಂಬರ್ಸ್ ಇದ್ದೀವಿ.
ಅವ್ರು 5 ಕೆ ತಗೋತಾರೆ. ಇಲ್ಲಿ ಇರ್ತಾರಲ್ಲ, ಹಾಕೋಯ್ತಾರೆ.
ಯಾರನ್ನಾರ ಹಾಕೋಬೋದಾ? ಅದೇ ಡಿವೈಡ್ ಮಾಡ್ಕೊಂಡು ಅಂದರೆ ಪರ್ ಹೆಡ್ 200 ರೂಪಾಯಿ ಬಿದ್ದಂಗೆ ಆಯಿತು. ನೀವು ಹೋಗ್ತೀರಾ ಜೀಪ ನಿಮ್ಮದು ಹೌದಾ?
ಇಲ್ಲ, ನಾವು ಗಾಡಿ
ಓಕೆ, ನೀವು ಅಂದರೆ ಕರ್ಕೊಂಬಂದಿರ.
ನಾವು ತಂದು ಬಿಟ್ಟಿದ್ದೀವಿ ಕಸ್ಟಮರ್.
ಹಾಂ, ಎಲ್ಲಿಯವರು ನೀವು?
ನಮ್ದು ಹಾಸನ.
ಸೊ ಈಗ ನಾವು ಜರಿ ಫಾಲ್ಸ್ಗೆ ಹೋಗ್ತಿದೀವಿ. ನಾವು ಚಿಕ್ಕಮಗಳೂರಿಗೆ ಬಂದ ತಕ್ಷಣ ಸೀದಾ ಬಂದಿದ್ದೆ ಜರಿ ಫಾಲ್ಸ್ ನೋಡೋದಕ್ಕೆ. ಜರಿ ಫಾಲ್ಸ್ಗೆ ಹೋಗ್ಬೇಕಾದ್ರೆ ಫಸ್ಟ್ ಇಲ್ಲಿ ಈ ಪಾಯಿಂಟಿಗೆ ಬಂದು ನಾವು ಜೀಪ್ನ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಒಂದ್ ಜೀಪ್ಗೆ 800 ಆಗುತ್ತೆ. 5 ಜನ ಹೋಗ್ಬೋದಂತೆ. ನಾವು ಬಂದಿರೋ 4 ಜನ ಇದೀವಿ, ಇನ್ನೊಬ್ರನ್ನ ಯಾರನ್ನೆಲ್ಲ ಎಕ್ಸ್ಟ್ರಾ ಹಾಕೊಂಡು ಹೋಗ್ಬೋದು. ಸೊ ಜರಿ ಫಾಲ್ಸ್ಗೆ ಹೋಗ್ಬೇಕಾದ್ರೆ ಕಂಪಲ್ಸರಿ ಜೀಪಲ್ಲಿ ಹೋಗ್ಲೇಬೇಕು, ಓನ್ ವೆಹಿಕಲ್ಸ್ ನ ಬಿಡಲ್ಲ. 4x4 ಬೇಕಂತೆ. ಸೊ ಇಲ್ಲೆಲ್ಲ ಕಾಣ್ತಿದಾರಲ್ಲ, ಇವರೆಲ್ಲ ಜರಿ ಫಾಲ್ಸಿಗೆ ಹೋಗೋದಕ್ಕೆ ನಿಂತಿರೋದು. ಲೈನ್ ಮಾಡೇ ನಿಂತ್ಕೋಬೇಕಂತೆ. ಸೀದಾ ಹೆವನ್ ಇಲ್ಲಿಂದ ಹೋದ್ರೆ ದರ್ಶಿ ಹೆವನ್ನಪ್ಪ ಅಂದ ಇಲ್ಲಿಂದ. ಸೊ ಏನ್ ಜೀಪ್ ಪಾರ್ಕಿಂಗ್ ಇದೆಯಲ್ಲ, ಇಲ್ಲೇ ಹಿಂದ್ಗಡೆಗೆ ಬಂದ್ವಿ ಏನಿದೆ ಅಂತ ನೋಡೋಕ್ಕೆ. ಸೊ ಒಂದು ಒಳ್ಳೆ ವ್ಯೂ ಇದೆ, ಇದೇನು ಕಾಣಿಸ್ತಿದೆಯಲ್ಲ. ಇಲ್ಲಿಂದ ಹೋದ್ರೆ ಸೀದಾ ಝುಯ್ ಅನ್ನಂಗೆ ಹೋಗ್ತೀವಿ ಕೆಳಗೆ, ಯಾವ್ದು ವೆಹಿಕಲೇ ಬೇಡ.
ಬರೀ ಇಂಥದೆಯಾ.
ಸೊ ನಮ್ಮ ಜನಕ್ಕೆ ಏನಂದ್ರೂ ಸಹ ಬುದ್ಧಿ ಬರಲ್ಲ. ಉಗಿಯೋದೆಲ್ಲ ಎಲೆ ಅಡಿಕೆ ಹಾಕೊಂಡು ಉಗಿಬೇಕು. ಒಂದು ಒಳ್ಳೆ ಟೂರಿಸ್ಟ್ ಪ್ಲೇಸಸ್ ಎಲ್ಲ ಹಾಳು ಮಾಡೋಕ್ಕೆ ಬರ್ತದೆ ನೋಡಿ. ಇಲ್ಲೆಲ್ಲ ಪ್ಲಾಸ್ಟಿಕ್ ಬಾಟ್ಲ್ ಹಾಕಂಗಿಲ್ಲ ಅಂತ ಅಲ್ಲೆಲ್ಲ ಬಡ್ಕೊಂತವ್ರೆ, ಬೋರ್ಡ್ಗಳೆಲ್ಲ ಹಾಕೋರೆ, ಆದ್ರೂ ಸಹ ಹಾಕೋದನ್ನ ಬಿಡಲ್ಲ ನನ್ನ ಮಕ್ಳು. ಮನೆಯಲ್ಲೂ ಹಿಂಗೆ ಮಾಡ್ತಾರೇನಪ್ಪ ಇವರೆಲ್ಲ, ನಾಚಿಕೆ ಆಗ್ಬೇಕಿಂತರಿಗೆಲ್ಲ. ಜರಿ ಫಾಲ್ಸಿಗೆ ಹೋಗ್ಬೇಕಂದ್ರೆ ಇಲ್ಲಿ ಲೈನ್ ಮಾಡಬೇಕು, ಲೈನ್ ಪ್ರಕಾರನೇ ಹೋಗ್ಬೇಕಂತ. ಇವರೆಲ್ಲ ಆದ್ಮೇಲೆ ನಮ್ದು. ಇವರೆಲ್ಲ ನಮ್ಮ ದಾವಣಗೆರೆಯವ್ರಂತ ಇವರೆಲ್ಲ. ಬ್ರೋ, ನಿಮ್ಮ ಹೆಸರು?
ಎಷ್ಟು ಜನ ಬಂದಿದ್ದೀರಿ ನೀವು ಟೋಟಲ್?
ಬರ್ತೀನಿ.
ಫರ್ದೀನ್. ಏನ್ ಬೈಕಾ?
ಹಾ.
ಬೈಕಾ? ಓ, ಇಲ್ಲೊಂದಿದೆ.
ನಮ್ಮನ್ನು ಕೇಳ್ಗುರು, ನಾವು ದಾವಣಗೆರೆಯವರು. ಯಾಕೆ ಬೇರೆ ಊರಿಗೆ ಬಂದ್ಬಿಡ್ರೆ ನಮ್ಮನ್ನೇ ಮರ್ತ್ಬಿಡೋದ?
ನಿಮ್ಗೆ ಯಾಕಂದ್ರೆ ಬೆಳಗ್ಗಿಂದ ಬರ್ತಿದ್ದೀರಲ್ಲ ಹಂಗಾಗಿ.
ಏ, ಬೆಳಗಿಂದ ಎಲ್ಲ ಬಿಡೋದು ನೀನೇ ಇದೆ ಕಣ.
ಯಾರು ಎಲ್ಲಿ ಒಂದು ಕ್ಲಿಪ್ ಅಲ್ಲಾದ್ರೂ ಇದನ್ನೇ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ ವಿಡಿಯೋ ನೋಡಾದ್ಮೇಲೆ ಹೇಳ್ತೀನಿ.
ನಿನ್ ಅಲ್ಲಲ್ಲ, ನಿನ್ ಕಂಡಿಲ್ಲ ವಾಯ್ಸ್ ಪೂರ್ತಿ ನಿಂದೈತಲ್ಲ.
ಓ ಮೈ ಗಾಡ್, ಹಂಗೆ
ನೀವ್ ಯಾವಾಗ ಬಂದಿದ್ದು?
ಹೇಳಿದ್ರಲ್ಲ ಟ್ರಿಪ್ಪಲ್ಲಿ ಬೇರೆ ಊರಲ್ಲಿ ನಮ್ ಕಡೆಯವರು ಸಿಕ್ಕಾಗ ಏನೋ ಒಂಥರ
ನಾವು ಈಗ ನಾವು
ಅಯ್ಯ, ಅದೊಂದು ಖುಷಿ.
ಕ್ರೇಜ್.
ಹೌದೌದೌದು, ನಾನು
ನಾ ಗಾಡಿ ನೋಡ್ತಾ
ಆ ಡೈಲಾಗ್ ಹೇಳ್ಬೇಕು.
ಒಂದಿಬ್ರು ನೋಡಿದೀನಿ, ನೋಡ್ದಂಗ ಅನ್ಸ್ತಿ ಇವ್ರನ್ನ. ಬಟ್ ಇವನು ದರ್ಶಿ ಕನ್ಫರ್ಮ್ ಮಾಡ್ದ ದಾವಣಗೆರೆ ಅಂತ. ಇವರು ನಮ್ಮ BIT college ಅಂದ್ರೆ ನಾನು ಜೂನಿಯರ್ಸ್ ಇರಲ್ಲ, ಸೂಪರ್ ಜೂನಿಯರ್ಸ್. ನೀವೆಲ್ಲ ಜೈನಾ?
ನಾನ್ ಜೈನ್.
ಮತ್ತೆ next plans?
Nice to meet you.
Thank you.
ಸೀದಾ ದಾವಣಗೆರೆ, ನಮ್ಮ ಬೆಣ್ಣೆನಗರ.
ಹೌದಾ? ಬೆಣ್ಣೆ ನಗರಿ.
ಮಾಡಿದ್ರೆ ನೀವ್ ಹಿಂಗ್ ಮಾಡಿದ್ರೆ ವೇಸ್ಟ್ ಒಂದೇ.
Nice to meet you bro, nice to meet you.
ಏನ್ ಮಾಡ್ತೀರಾ ಇಲ್ಲೂ ಆಗಲ್ಲ ಅಲ್ಲೂ.
ಬೆಳಗ್ಗೆ ಬಂದು ಹೀಗೆ ಹೋಗ್ತಿದ್ದೀರಾ? ಹಾಯ್ ಬ್ರೋ.
ಹಾಕಿರೋ ದುಡ್ಡಿಗಾರ ವರ್ತ್ ಆಗ್ಬೇಕು ಲೈಫಲ್ಲಿ, ವರ್ತ್ ಆಗ್ಬೇಕು.
ಒಂದೇ ಟ್ರಿಪ್.
ದುಡ್ಡು ಹಾಕಿದೀವಿ ಅಂದ್ರೆ ವರ್ತ್ ಇರ್ಬೇಕು.
ಅಲ್ಲ, ಇವತ್ತು ನಿನ್ನ ಕವರ್ ಮಾಡ್ಕೊಂಡು ಸ್ಟೇ ಆಗಿ ನಾಳೆ ಹೋಗ್ಬೋದಾಗಿತ್ತಲ್ವಾ?
ಬರ್ರಿ ಮತ್ತೆ, ಏನ್ ಮಾಡ್ತೀರ ಸುಮ್ನೆ ಕೆಳಗಡೆ ಬಂದು.
Mr Rocky DVG.
Following ಆಗಿ ಇರುತ್ತಲ್ಲ.
Bye bro, ಹುಷಾರಾಗಿ ಹೋಗಿ ಆಯ್ತಾ? ನೆಕ್ಸ್ಟ್ ನಮಗೆ ಗಾಡಿ ಈಗ.
ಗುರು ಮುಂದೆ ಬಿಟ್ಬಿಡು ಸೀಟು, ಕ್ಲಿಪ್ ತಕಂತೀನಿ
ಯಾರಿಗ? ಹೌದಾ? ಮತ್ ನಾನು
ಫೋನಲ್ಲಿ. ಇದ್ರಲ್ಲಿ ನೀವ್ ಹಿಂದೆ ಟಾಪ್ ಟಾಪ್ ಇತ್ರಿ, ನೀವ್ ಹಿಂದೆ
ಸರಿ ಸರಿ ಟ್ಯಾಪ್ ಆಯ್ತು, ನಿಂತ್ಕೊಂತೀನಿ ತಗ ಹಿಂದ್ಗಡೆಗೆ.
ಅರ್ದು ಬಿಡ್ರಿ ಟಾಪ್. ಕ್ಯಾಶ್ ಇದೆಯಲ್ಲ?
ಹಾಂ, ಫೋನ್ ಪೇ ನಡೆಯಲ್ವಾ?
ಫೋನ್ ಪೇ ಇಲ್ಲ. ಪಾರ್ಕಿಂಗ್ ಇಲ್ಲ, ಗಾಡಿ ತೆಗೀರಿಲ್ಲ. ಲೆಫ್ಟ್ ಸೈಡ್ ಇರೋ ಗಾಡಿ ಎಲ್ಲ ತೆಗಿಬೇಕು.
ಓಕೆ, ಒಂದು ಜೀಪಲ್ಲಿ 4 ಜನ.
ರಿಟರ್ನ್ ಬರೋ ಟೈಮಲ್ಲಿ ಯಾವ ಗಾಡಿ ಇರುತ್ತೆ ಆ ಗಾಡಿಗೆ ಟೋಕನ್ ಕೊಟ್ಟು ಬರ್ಬೇಕು.
ಟೋಕನ್ ಟೋಕನ್
ಯಾವ ಗಾಡಿ ಇರುತ್ತೆ ಆ ಗಾಡಿನ? ಟೋಕನ್ ಕೊಟ್ಟಿದ್ದೀನಲ್ಲ.
ಓಕೆ, ಹಿಡ್ಕೊ ಬ್ರೋ ನೀನೆ. ಸೊ ಜೀಪ್ ಒಳಗೆ ಹತ್ತಿದೀವಿ ಈಗ, ನಮ್ಮ ನಡೆ ಜರಿ ಫಾಲ್ಸ್ ಕಡೆಗೆ. ಅಣ್ಣ ಎಷ್ಟು? 800.
800.
ಓಕೆ, ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
5 ಕಿಲೋಮೀಟರ್ ಹೋಗಕ್ಕೆ 5 ಬರಕ್ಕೆ.
ಹೋಗ್ತಾ ಬರ್ತಾ. ಅಲ್ಲಿ ಯಾವ ಗಾಡಿಗಾದ್ರು ಕೊಡ್ಬೋದಾ ಅದನ್ನ ಟೋಕನ್ನ? ಟೋಕನ್ನ ಯಾವ ಗಾಡಿಗಾದ್ರೂ ಕೊಡ್ಬೋದಾ?
ಯಾವ ಗಾಡಿ ನಂಬರ್ ಅಲ್ಲಿ ಇರುತ್ತೆ ಅವ್ರು ಟೋಕನ್ ಕೊಟ್ರೆ ಕರ್ಕೊಂಡ್ ಬಂದು ಇಲ್ಲಿ ಮೇಲೆ ಇರ್ತಾರೆ.
ಓಕೆ, ಸೊ ನಾವೇ 4 ಜನ ಹತ್ತಿರೋದೀಗ. 4 ಜನ ಒಂದು ಜೀಪು 800 ರೂಪಾಯಿ. ಬೇರೆ ಯಾವ್ದು ಗಾಡಿ ಅಲೋ ಮಾಡಲ್ಲ ಅಂತೆ. ನೀವು ಜೀಪೇ ತಗೊಂಬರ್ರಿ, ತಾರ್ ತಗೊಂಬರ್ರಿ, ಯಾವುದೇ ತಂದ್ರು ಕಳ್ಸಲ್ಲ. ಅಂತ ಸಿಂಗಲ್ ರೋಡಲ್ಲಿ ಹೆಂಗ್ ಹೊಡಿತಾರೆ ನೋಡಿ, ಯಾವ ಸ್ಪೀಡ್ ಮೇಂಟೈನ್ ಹೆಂಗ್ ಮಾಡ್ತಾರೆ.
ಮಹೇಂದ್ರ ಗುರು, ಮಹೇಂದ್ರ.
ನಮ್ಮ ಮಹೇಂದ್ರ ಕರೆಕ್ಟ್. ಅಣ್ಣ ನಿಮ್ಮ ಹೆಸರು? ಶಾಹಿದ್. ಇದೇನಾ ನಿಮ್ದು ವರ್ಕ್?
ಮತ್ತೆ ರಜಾ ಇಲ್ಲ ನಿಮಗೆ?
ರಜಾ ಎಲ್ಲ ಇಲ್ಲ, ವೀಕೆಂಡ್ ಅಲ್ಲೇ ದುಡಿಯೋದು ಇಲ್ಲಿ. ಬೇರೆ ಟೈಮಲ್ಲೆಲ್ಲ ಕಮ್ಮಿನೇ, ಅವಾಗೇನು ಫುಲ್ ರಜಾನೇ.
ಸೀಸನ್ ಅಲ್ಲಿ
ಹಾ,
ಸೀಸನ್ ಅಂದ್ರೆ ಮಳೆಗಾಲದಲ್ಲ,
ಮಳೆಗಾಲದಲ್ಲಿ ಎಲ್ಲ ಸೀಸನ್ ಇರಲ್ಲ, ಬೇಸಿಗೆಗಾಲದಲ್ಲೇ ರಜಾಗಳು, ಗೌರ್ಮೆಂಟ್ ರಜಾ.
ಚಳಿಗಾಲ, ಬೇಸಿಗೆಯಲ್ಲಿ ಚೆನ್ನಾಗಿರುತ್ತೆ, ವ್ಯೂ ಇರುತ್ತೆ ಅವಾಗ.
ಹ್ಮ್, ಗೌರ್ಮೆಂಟ್ ರಜಾ ಅದು ಇದು ಬಂದಾಗ. ಮಳೆ ಟೈಮಲ್ಲಿ ಕಷ್ಟನೇ ಒಂದ್ ಸ್ವಲ್ಪ,
ಓಕೆ, ನಾವು ಜರಿ ಫಾಲ್ಸಿಗೆ ಹೋಗ್ತಾರೆ ರೂಟ್ ಇದೆ ನೋಡಿ.
ಜನನು ಕಡಿಮೆನೆ.
ಲೆಫ್ಟಿಗೆ ತಗೋಬೇಕಾಯ್ತು, ಬಟ್ ಜೀಪ್ ತಗೋಬೇಕಂದ್ರೆ ನಾವು ಸೀದಾ ಹೋಗಿ ಅಲ್ಲಿ ಜೀಪ್ ನ ತಗೊಂಡು ಮತ್ತೆ ವಾಪಸ್ ಬಂದಿದ್ದ ರೂಟಲ್ಲಿ ಬಂದು ಕೆಳಗಡೆ ಇಳ್ತೀವಿ. ಈಗ ಫುಲ್ ಮಡ್ ರೋಡ್ ಇದು. ಓನ್ ವೆಹಿಕಲ್ ಅಲ್ಲ, ಬಂದ್ರು ಕೂಡ ಅವ್ರ ಕೈಯಲ್ಲಿ ಹೊಡೆಯಕ್ ಆಗಲ್ಲ ಈ ತರ, ಹೌದಾ? ಅದಕ್ಕೆ ಮತ್ತೆ ಇಲ್ಲಿ
ಈ ರೋಡಲ್ಲಿ ಆಗಲ್ಲ, ರೋಡಲ್ಲಿ ಎರಡು ಗಾಡಿ
ಇದು ಅವರಿಗೆ ಕರೆಕ್ಟ್ ನೋಡು ಅಣ್ಣ. ಎರಡು ಜೀಪು
ಏ ಥೂ, ಹೇಳ್ತೀರಲ್ಲ. ಯಾವ
ಅದು ಯಾವ ರೇಂಜಿಗೆ ಹೊಡಿತಾರೆ ನೋಡಿ ಗಾಡಿನ ಇಲ್ಲಿ. ಅಣ್ಣ ಎಷ್ಟಾಗ್ಲೈತಣ್ಣ ರೋಡ್ ಇದು?
ಇದ್ರಲ್ಲಿ ಎರಡು ಗಾಡಿ ಒಂದ್ ಗಾಡಿ ಪಾಸ್ ಆಗತ್ತಾ?
ಅಲ್ಲ, ಒಂದ್ ಗಾಡಿ ಹೋಗ.
ರೋಡಲ್ಲಿ ಹೋಗಕ್ಕೆ ಇಲ್ಲಿಂದ ಅಲ್ಲಿಗೆ ಕಾರ್ ಮೂವ್ ಮಾಡಕ್ಕೆ ಒಂದ್ ಗಂಟೆ ಮಾಡ್ತಾರೆ.
ಹಾ,
ಅಂತದ್ರಲ್ಲಿ ಈ ರೋಡಲ್ಲಿ ತಗೊಂಡ್ ಬಂದು ಹಾಕೊಂಡು ಪಲ್ಟಿ ಮಾಡ್ಕೊಂಡು ಕಾಫಿ ಕುಯ್ಕೊಂಡು, ಕಾಫಿ ತೋಟ ಅದು ಫಸ್ಟೇ ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ರೋಡಲ್ಲಿ.
ಓ Thank you Shahid bye, ಬರೋಣ ಬಾಯ್. ಆಮೇಲೆ ಯಾವ್ದಾರ ಗಾಡಿ ತೋರ್ಸ, ಟೋಕನ್ ತೋರಿಸಿದ್ರೆ ಯಾವ ಗಾಡಿ?
ಬಂದ್ಬಿಟ್ಟು ನಂಬರಲ್ಲಿ ನಿಂತಿರ್ತವೆ ಗಾಡಿ ಉದ್ದಕ್ಕೆ.
ಹಾ,
ಯಾವ ಗಾಡಿ ಇರುತ್ತೆ ಅದಕ್ಕೆ ತಗೊಂಡ್ ಕೊಡಿ, ಕರ್ಕೊಂಡೋಗಿ ಮೇಲೆ.
ಓಕೆ. ಅಲ್ಲೇ ಕೆಳಗೆ, ಸ್ವಲ್ಪ ಕೆಳಗೆ ಹೋಗ್ಬೇಕಲ್ಲ. ಈಗ ನಾವು ಫಾಲ್ಸಿಗೆ ಹಿಂಗೆ ಹೋಗ್ಬೇಕಾ? Thank you.
ಎಷ್ಟೊತ್ತಿಗೆ ಕ್ಲೋಸ್ ಇದು?
6:30ಗ
ಫೈನಲ್ ಇಲ್ಲಿಂದ
ಅಲ್ಲಿದ್ದಾನೆ ಯಾರು ಎಬ್ಬಿಸ್ ಕಳಿಸ್ತಾರೋ ಏನು ನಾವೇ ಬರ್ಬೇಕಾ?
ಮೇಲ್ಗಂಟೆ 6 ಗಂಟೆ, ಇಲ್ಲಿಂದ 6:30.
ಅಲ್ಲ, ಕೆಳಗಡೆ ಇದ್ದ ಯಾರಾದ್ರೂ ಎಬ್ಬಿಸ್ ಕಳಿಸ್ತಾರೋ ಏನು?
ಅಲ್ಲಿ ಹೇಳ್ತಾರ ಮುಂಚೆನೆ?
ಇಲ್ಲ ಇಲ್ಲ, ಎಲ್ಲ ಚೆಕ್ ಮಾಡ್ತಾರೆ ಸಂಜೆ ಟೈಮಲ್ಲಿ.
ಯಾರು ಇರಲ್ಲ.
ಅಲ್ಲ, ಅದೇ ಮತ್ತೆ ಅದೇ ಯಾರಾದ್ರು ಬಂದು ಹೇಳ್ತಾರೆ.
ನಾವೇ ಜೀಪ್ನವರು.
ಓಕೆ ಓಕೆ
ಯಾಕಂದ್ರೆ ನಾವು ಮಕ್ಕನ ಜಾಸ್ತಿ.
ಗುರು, ನೀರಿನ ಸೌಂಡ್ ಇಲ್ಲಿ ತನಕ ಕೇಳಿಸ್ತೈತೆ ನೋಡಿ. ಜೀಪ್ನವರು ಇಲ್ಲಿ ಇಳಿಸಿದ್ರು. ಇಲ್ಲಿಂದ ಒಂದು 2 ನಿಮಿಷ ಅಂತ ಬೈ ವಾಕ್ ಹೋಗ್ಬೇಕು. ಈ ರೂಟಲ್ಲಿ 2 ನಿಮಿಷ ನಡ್ಕೊಂಡು ಹೋದ್ರೆ ಫಾಲ್ಸ್ ಸಿಗುತ್ತೆ ನಮಗೆ. ಫೈನಲ್ಗೆ ಜರಿ ಫಾಲ್ಸ್ ಹತ್ರ ಬಂದಿದೀವಿ. ಇನ್ನೊಂದು 2 ನಿಮಿಷದಲ್ಲಿ ಹೋಗ್ತೀವಿ.